ಮಮ್ಮಿಗ
ಪಪ್ಪಿ ಕೊಡು, ಅಕ್ಕನ ಪಪ್ಪಿ ಕೊಡು.
ಕಾಣಿಸ್ತಾನೆ ಇಲ್ಲ. ಅಯ್ಯೋ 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 ಅಯ್ಯೋ, ರೌಡಿದೇನೋ ನೀನು. ನೀನ್ ಕೊಡು, ನೀನು.
ನೀನ್ ಕೊಡು, ನೀನಂತ ಕೊಡು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಫ್ಯಾಮಿಲಿನಲ್ಲಿ ಒಂದು ಮದುವೆ ನಡೀತಾ ಇದೆ. ಸೊ ಅದರದ್ದು ವಿಡಿಯೋನ ಮಾಡ್ತಾಯಿದ್ದೀನಿ ಇವತ್ತು. ಅರ್ಶಿನ ಇಡೋ ಶಾಸ್ತ್ರ ಇತ್ತು ಇವತ್ತು. ಸೊ ಹೆಂಗೆ ರಿಲೇಟಿವ್ ಅಂತಂದರೆ, ನಮ್ಮ ಮಾವ ಅವರ ಅಣ್ಣನ ಮಗನ ಮದುವೆ. ಸೊ ನನಗೆ ಮೈದ್ನ ಆಗಬೇಕು. ಸೊ ಅವ್ರದ್ದು ಮದುವೆ ಫಂಕ್ಷನ್ ನಡೀತಾ ಇತ್ತು. ಅರ್ಶಿನ ಹಚ್ಚೋದಕ್ಕೆ ಅಂತ ಅಂದ್ಬಿಟ್ಟು ಕರೆದಿದ್ರು. ನಾನು ನಮ್ಮ ಅತ್ತೆ ಇಬ್ಬರೂ ಹೋಗಿ ಬಂದ್ವಿ. ಸೊ ಅಲ್ಲಿ ಏನೇನಾಯಿತು ಏನು ಎತ್ತ ಅಂಡ್ ಇಡೀ ಮದುವೆ ಯಾವ ಥರ ಆಯಿತು ಅಂತೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಇಲ್ಲಿ ಏನಂತಂದರೆ, ನಾನು ಬರೀ ರಿಸೆಪ್ಷನಿಗೆ ಮಾತ್ರ ಹೋಗೋಕ್ಕಾಗಿದ್ದು, ಬೆಳಗ್ಗೆ ಮತ್ತೆ ನಾನು ಹೋಗೋಕ್ಕಾಗಲಿಲ್ಲ. ಯಾಕೆ ಅಂತ ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿ. ಆ್ಯಂಡ್ ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲಕನ್ನು ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, so let's get into the video. ಏನಪ್ಪ ಅಂತಂದರೆ, ಇವತ್ತು ಅರ್ಶಿನ ಹಚ್ಚೋ ಶಾಸ್ತ್ರ ಆ್ಯಂಡ್ ಇದು ಏನದು ಚಪ್ರ ಹಾಕ್ತಾರೆ, ಚಪ್ರದ ಪೂಜೆ ಅಂತ ಹೇಳ್ತಾರಲ್ಲ, ಆಲ್ಗಂಬ ನಡ್ತಾರಲ್ಲ, ಅದರದ್ದು ಪೂಜೆ ಇತ್ತು ಇವತ್ತು. ಸೊ ನಾವು ಕೂಡ ಹೋಗಿದ್ವಿ, ನಮ್ಮನ್ನು ಇನ್ವೈಟ್ ಮಾಡಿದರು. ಆಬ್ವಿಯಸ್ಲಿ ರಿಲೇಟಿವ್ ಅಂದಮೇಲೆ ಕರೆದೇ ಕರೀತಾರಲ್ವ, ಸೊ ಅದೇ ಥರನೇ ನಾನು ಹೋಗಿದ್ದಿದ್ದು. ನಾನು ಅಂದ್ಕೊಂಡೆ ಓಕೆ ಏನದು ಅರ್ಶಿನ ಹಚ್ಚೋದಲ್ವಾ ಬಿಡು, ಸಿಂಪಲಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಬಟ್ ಆಮೇಲೆ ಅನ್ನಿಸ್ತು ಅಲ್ಲೋದ್ಮೇಲೆ ಓಕೆ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಬಟ್ it's okay, ನಾನೊಂಥರ ಗ್ರೀನಿಶ್ ಯೆಲ್ಲೋ ಡ್ರೆಸ್ ಹಾಕ್ಕೊಂಡಿದ್ದೆ, ಮ್ಯಾಚ್ ಆಗ್ತಿತ್ತು ಸ್ವಲ್ಪ ಸ್ವಲ್ಪ. ಆ್ಯಂಡ್ ಇಲ್ಲಿ ಶಾಸ್ತ್ರ ಮಾಡೋದು ಅಂತ ಬಂದರೆ ಫಸ್ಟು ಇಲ್ಲೆಲ್ಲ ಏನದು ಕಂಕಣ ಕಟ್ಟೋದು ಅದು ಇದು ಎಲ್ಲ ಮಾಡ್ಕೊತಾಯಿದ್ರು. ಪ್ರಿಪ್ರೇಷನ್ಸು ಎಲ್ಲನೂ ಕಟ್ಬಿಟ್ಟಿದ್ರು ಆಲ್ರೆಡಿ ನಾವು ಬರೋ ಅಷ್ಟೊತ್ತಿಗೆ. ಅದಾದಮೇಲೆ ಏನದು ಕಳಸ ಅಂತ ಹೇಳ್ತಾರಲ್ಲ, ನಮ್ಮ ಕಡೆ ಕಳಸ ಹಿಡಿತಾರೆ. ಸೊ ಎಲ್ಲ ಕಡೆನೂ ಇರುತ್ತೆ, ಬಟ್ ನಮ್ಮ ಕಡೆ ಹೊಂಬಾಳೆ ಇಟ್ಟು ಮಾಡ್ತಾರೆ, ಎಲ್ಲ ಕಡೆನೂ ಹಾಗೆ ಮಾಡೋದು. ಬಟ್ ಒಂದೊಂದು ಕಡೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಅಂದರೆ ನಮ್ಮ ಡ್ಯಾಡಿ ಊರ ಕಡೆ ಡಿಫ್ರೆಂಟು, ಇಲ್ಲಿ ನಮ್ಮ ಹಸ್ಬೆಂಡ್ ಮನೆ ಕಡೆ ಡಿಫ್ರೆಂಟ್, ಅಂದರೆ ಮಮ್ಮಿ ಮನೆ ಕಡೆನೇ ಡಿಫ್ರೆಂಟು. ಸೊ ಈ ಶಾಸ್ತ್ರನ ಈ ಕಡೆ ಮಾಡ್ತಾರೆ. ಹೊಂಬಾಳೆ ಕಟ್ I mean so ಕಳಸ ಮಾಡ್ಕೊತಿದ್ರಲ್ಲ, ಅದು ಆದಮೇಲೆ ತಾಳಿ ಪೋಣಿಸಿ ಅದಕ್ಕೆ ತಾಳಿನ ಕಟ್ಟಿ ಪೂಜೆ ಮಾಡಿ ಬಟ್ಟೆ ಎಲ್ಲ ಇಟ್ಟು, ಅಂದರೆ ಹುಡುಗಿದು ಹುಡುಗಂದು ಹೊಸ ಬಟ್ಟೆ ಎಲ್ಲ ಇಟ್ಟು, ಅಂದರೆ ಧಾರೆ ಬಟ್ಟೆ ಇಟ್ಬಿಟ್ಟು ಪೂಜೆ ಮಾಡಿ, ಅದಾದಮೇಲೆ ಅದನ್ನು ಚೌಟ್ರಿಗೆ ತೊಗೊಂಡು ಹೋಗುವಂಥದ್ದು. ಆ್ಯಂಡ್ ಇಲ್ಲಿ ಬಂದು ಹಾಲ್ಗಂಬ ನಡ್ತಾಯಿದ್ರು. ಅಂದರೆ ಏನೋ ಪಿಲ್ಲರ್ ಏನು ಬರುತ್ತಲ್ಲ ಚಪ್ರ ಹಾಕೋದಕ್ಕೆ, ಸೊ ಅದಕ್ಕೆ ಫಸ್ಟು ಪೂಜೆ ಮಾಡಬೇಕು. ಹುಡುಗ ಮತ್ತು ಮನೆಯವರೆಲ್ಲ ಸೇರಿ ಪೂಜೆ ಮಾಡಬೇಕು. ಸೊ ಅದರಲ್ಲಿ ನಾನು ಕೂಡ ಹಾಲು ಹಾಕಿ ಎಲ್ಲ ಪೂಜೆ ಮಾಡಿದೆ. ಒಂದು 5 ಜನ ಮಾಡಿದ್ರೆ ಸಾಕು ಇದರಲ್ಲಿ. ಸೊ ಅದೆಲ್ಲ ಆದಮೇಲೆ ಹುಡುಗನೂ ಕೂಡ ಪೂಜೆ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ಅದಾದಮೇಲೆ ಮತ್ತೆ ಅರ್ಶಿನ ಹಚ್ಚೋದಕ್ಕೆ ಅಂತ ಹೋದೋ. ಅಲ್ಲಿ ಏನಂತಂದರೆ ನಮ್ಮ ಕಡೆ ಗೊತ್ತಲ್ಲ, I mean ನಿಮಗೆ ಗೊತ್ತಿದ್ದರೆ <laughs> ಗೊತ್ತಿರುತ್ತೆ, I don't know. ನಮ್ಮ ಕಡೆ ಈ ಥರ ಮಾಡ್ತಾರೆ. ಅಂದರೆ ಹುಡುಗಂಗೆ ಎಲ್ಲ ವೈಟ್ ಇದು ಏನದು ಕಾಟನ್ ಕ್ಲಾತ್ ಇರುತ್ತಲ್ಲ, ಅದರಲ್ಲೇ ಎಲ್ಲ ಬಟ್ಟೆ ಎಲ್ಲ ಹಾಕಿ ಹೊಸ ಬಟ್ಟೆ ಹಾಕಿ ಅದಾದಮೇಲೆ ಅರ್ಶಿನ ಹಚ್ಚುವಂಥದ್ದು. ಜೊತೆಗೆ ಇಲ್ಲಿ ಭತ್ತ ಕುಟ್ಟಿ ಆಮೇಲೆ ಅರ್ಶಿನ ಹಚ್ಚುವಂಥದ್ದು. ಫಸ್ಟು ಭತ್ತ ಕುಟ್ತಾರೆ. ಅಂದರೆ ಇವಾಗ ಅಕ್ಷತೆ ಎಲ್ಲ ಆಗಿನ ಕಾಲದಲ್ಲಿ ಭತ್ತನೇ ಅಲ್ವಾ ಬೆಳೀತಿದ್ದಿದ್ದು. ಸೊ ಭತ್ತದಿಂದ ಅಕ್ಕಿ ಆಗಬೇಕು. ಸೊ ಅದನ್ನು ಅವರು ಕುಟ್ತಾಯಿದ್ರು. ಇವಾಗಂದರೆ ರೆಡಿಮೇಡ್ ಎಲ್ಲ ಸಿಗುತ್ತೆ. ಸೊ ನಮ್ಮ ಶಾಸ್ತ್ರನ ಅದನ್ನು ಬಿಡಬಾರ್ದು ಅಂತ ಅಂದ್ಬಿಟ್ಟು ಆಗಿನ ಕಾಲದಿಂದನೂ ಇದೇ ಥರ ನಡ್ಸ್ಕೊಂಡು ಬಂದಿದ್ದಾರೆ. ಸೊ ಫಸ್ಟು ಇವಾಗ ಇದು 1K ಅಂತ ಏನು ಹೇಳ್ತಾರಲ್ಲ, 1Kನಲ್ಲೇ ಭತ್ತನ ಕುಟ್ಟುವಂಥದ್ದು. ಸೊ 1Kಗೆಲ್ಲ ಪೂಜೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವು ಎಲ್ಲ ಹಾಕಿ ಅದಕ್ಕೂ ಕೂಡ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಅದ್ರ ಪಕ್ಕದಲ್ಲೇ ಕಳಸ ಇಟ್ಟಿರ್ತಾರೆ. ಕಳಸ ಯಾವಾಗ್ಲೂ ಗಂಡು ಹೆಣ್ಣು ಜೊತೆನೇ ಇರಬೇಕು. ಸೊ ಇವಾಗ ಮದುವೆ ಇವ್ರು ಮಾಡ್ಕೊಳ್ತಿರೋದ್ರಿಂದ ಇವ್ರ ಮನೇಲೇ ಕಳಸ ಏನದು ಮಾಡುವಂಥದ್ದು ಆ್ಯಂಡ್ ಇಲ್ಲಿಂದನೇ ತೊಗೊಂಡು ಹೋಗೋವಂಥದ್ದು. ಸೊ ಅದಕ್ಕೆ ಅದನ್ನು ಪಕ್ಕದಲ್ಲಿಟ್ಟು ಇವಾಗ ಹುಡುಗಿ ಮನೆ ಕಡೆ ಮಾಡ್ತಾರೆ ಅಂದ್ರೂ ಅವರು ಕೂಡ ಕಳಶ ಇದೇ ಥರ ಮಾಡಿ ಅವ್ರ ಮನೇಲಿ ಇಟ್ಟಿರ್ತಾರೆ. ಅದನ್ನು ಚೌಟ್ರಿಗೆ ತರೋದಿಲ್ಲ, ಹುಡುಗ ಮಾತ್ರ ಯಾರಾದರೂ ಒಬ್ಬರು ತೊಗೊಂಡೋಗ್ಬೇಕು ಅದನ್ನು. ಸೊ ಇಬ್ಬರು ತೊಗೊಂಡೋಗಂಗಿಲ್ಲ. ಈ ಥರ ಎಲ್ಲ ಶಾಸ್ತ್ರಗಳು ಇರ್ತವೆ. ನನಗೂ ಗೊತ್ತಿರಲಿಲ್ಲ, ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಕಲ್ತ್ಕೊತಾ ಇದ್ದೀನಿ ನಾನು. ಸೊ ಇದಕ್ಕೆಲ್ಲ ಪೂಜೆ ಮಾಡಿ ಆದಮೇಲೆ ನಮಗೆ ಮಡ್ಲು ಕಟ್ತಾರೆ. ಅಂದರೆ ಭತ್ತ ಮತ್ತು ಎಲೆ ಅಡಿಕೆ ಬಾಳೆಹಣ್ಣು ಹಾಕ್ಬಿಟ್ಟು ಮಡ್ಲು ಕಟ್ತಾರೆ. I think ಇಲ್ಲೆಲ್ಲ ಹಿಡ್ಕೊಂಡಿರೋದು ನಿಮಗೆ ಕಾಣಿಸ್ತಿದೆ ಅಂತ ಅನಿಸುತ್ತೆ. ನಾನು ಚೂಡಿದಾರ್ ಹಾಕಿರೋದ್ರಿಂದ ಒಂದು ವೇಲ್ ಕೊಟ್ಟಿದ್ರು, ಅದರಲ್ಲಿ ಕಟ್ಕೊಂಡೆ ನಾನು. ಆ್ಯಂಡ್ ಈ ಭತ್ತ ಏನು ಅಕ್ಕಿ ಆಗೋವರೆಗೂ ಕುಟ್ಟಬೇಕು ಅಂತೇನಿಲ್ಲ. ಅಕ್ಕಿ ಏನಕ್ಕೆ ಮಾಡ್ತಾರೆ ಅಂತಂದರೆ ಇವಾಗ ಅಕ್ಷತೆ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಮಾಡಲೇಬೇಕಲ್ಲ. ಸೊ ಅದನ್ನು ಸುಮ್ಮನೆ ಶಾಸ್ತ್ರವಾಗಿ ಅಂದ್ಬಿಟ್ಟು ಒಂದೆರಡು ಮೂರು ಸತಿ ಅದನ್ನು ಕುಟ್ಬಿಟ್ಟು ಮತ್ತು ಅದನ್ನು ವಾಪಸ್ ಎತ್ತಿಟ್ಬಿಡೋದು. ಅಕ್ಕಿ ಆಯಿತು ಅಕ್ಕಿ ಆಯಿತು ಅಂತ ಕೇರ್ಬಿಟ್ಟು ಅದರೊಳಗೆ ಹಾಕಿ ಎತ್ತಿಡೋದು ಅಷ್ಟೇನೆ. ಸೊ ಈ ಥರದ್ದೆಲ್ಲ ಇರುತ್ತೆ. ಎಷ್ಟು ಜನದ ಮನೆ ಕಡೆ ಈ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. I think ಬೆಂಗಳೂರಲ್ಲಿ ಇರೋ ಎಲ್ಲ ಕುರುಬಾಸು ಹೀಗೆ ಮಾಡೋದಂತ ಅನಿಸುತ್ತೆ ನನಗೆ. ಸೊ ಭತ್ತ ಎಲ್ಲ ಕುಟ್ಟಾದ್ಮೇಲೆ ಅದನ್ನೆಲ್ಲ ಎತ್ತಿಟ್ಟಾದ್ಮೇಲೆ ಇವಾಗ ಭತ್ತ ಕುಟ್ಟಿದವ್ರು ಮಾತ್ರನೇ ಅರ್ಶಿನ ಹಚ್ಚುವಂಥದ್ದು. ಬರೀ ಅವ್ರು ಮಾತ್ರ ಅಂತ ಅಲ್ಲ, ಒಂದು 9 ಜನ ಅಥವಾ 5 ಜನ ಈ ಥರ ಅರ್ಶಿನ ಹಚ್ಚೋದು. ಸೊ ಇಲ್ಲಿ 7 ಜನ ಎಲ್ಲ ಹಚ್ಚಂಗಿಲ್ಲ, because 7 ಬೀಳು ಅಂತ ಬರುತ್ತಲ್ಲ, ಅದಕ್ಕೇ 9 ಜನ ಅಥವಾ 5 ಜನ ಹಚ್ಚಬೇಕು. ಸೊ ಇಲ್ಲಿ ಟೋಟಲಾಗಿ 9 ಜನ ಅರ್ಶಿನ ಹಚ್ಚಿದ್ರು.
ಆ್ಯಂಡ್ ಇನ್ನೊಂದೇನಂತಂದರೆ, ಯಾವುದೇ ಒಂದು ಶಾಸ್ತ್ರ ಮಾಡಬೇಕಾದ್ರೂ ನಮ್ಮ ಹಿರಿಯರು ಅಂದರೆ ನಮ್ಮೂರಲ್ಲಿ ಯಾರ್ಯಾರು ಹಿರಿಯರು ಇದ್ದಾರಲ್ಲ, ಅಜ್ಜಿದಿರು, ಅವರೆಲ್ಲರೂ ಹಾಡು ಹೇಳ್ತಾರೆ. ಇವಾಗಲೂ ಕೂಡ ಹಾಡು ಹೇಳ್ತಾ ಇದ್ರು. ಬಟ್ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಆಮೇಲೆ ನಿಮ್ಗೆ ಅದ್ರ ಬಗ್ಗೆ ತೋರಿಸೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ನಾನು ಮುಂದಕ್ಕೆ ತೋರಿಸ್ತೀನಿ ಯಾವ ಥರ ಹಾಡು ಹೇಳ್ತಾರೆ ಏನು ಎತ್ತ ಅಂತ ಅಂದ್ಬಿಟ್ಟು. ಪ್ರತಿಯೊಂದು ಶಾಸ್ತ್ರಕ್ಕೂ ಅವ್ರ ಹತ್ರ ಹಾಡಿದೆ, ಅದನ್ನು ಹಾಡೇ ಹಾಡ್ತಾರೆ. ಅದು ಹಾಡಿದ್ರೇ ಒಂಥರ ಏನಂತಾರೆ, ಹಾಡೋದಕ್ಕೇ ಕರೆಸ್ತಾರೆ ಅವ್ರನ್ನ ಹೇಳ್ಬೇಕಂತಂದರೆ. ಬಟ್ ಇಲ್ಲೆಲ್ಲ ರಿಲೇಟಿವ್ಸೇ ಆಗಿರೋದ್ರಿಂದ ಏನಿಲ್ಲ, ಬಂದವರೆಲ್ಲ ಹಾಡ್ತಾರೆ. ಅಂದರೆ ಅಜ್ಜಿದಿರ ಹಾಡ್ತಾರೆ, ನಮಗೆ ಗೊತ್ತಿಲ್ಲ, ಕಲ್ತ್ಕೊಂಡ್ರೆ ಕಲ್ತ್ಕೊಂಡು ಹಾಡ್ಬೋದು. ಸೊ ಅವ್ರು ಕಲ್ತಿದಾರಲ್ಲ, ಅವ್ರು ಹಾಡ್ತಾರೆ. ಅದೇ ಅರ್ಶಿನ ಹಚ್ಬೇಕಾದ್ರೆ ಅಥವಾ ಭತ್ತ ಕುಟ್ಟಬೇಕಾದ್ರೆ ಅಥವಾ ಏನೇ ಒಂದು ಶಾಸ್ತ್ರ ಮಾಡಬೇಕಾದ್ರೂ, ಮದುವೆ ಮಾಡಬೇಕಾದ್ರೆ ಅಥವಾ ಏನೇ ಒಂದು ಹೊಸಿಗೆ ಹಾಕ್ಬೇಕಾದ್ರೂ ಈ ಥರ ಎಲ್ಲ ಹಾಡು ಹೇಳ್ಕೊಂಡೇ ಹಾಕೋದು. I think ತುಂಬ ಕಡೆ ಹಿಂಗೆ ಅನಿಸುತ್ತೆ. ಬಟ್ ಕೆಲವೊಂದು ಕಡೆ ಹಾಡು ಹೇಳಲ್ಲ. ನಮ್ಮ ಡ್ಯಾಡಿ ಮನೆ ಕಡೆನೂ ಹಾಡು ಹೇಳ್ತಾರೆ, ತುಂಬ ಚೆನ್ನಾಗಿ ಹೇಳ್ತಾರೆ. ಬಟ್ ಇವಾಗೆಲ್ಲ ಹಳೆ ತಲೆಗಳು ಹೋಗ್ಬಿಟ್ಟಿದ್ದಾವೆ, ಮುಂದಿನ ಪೀಳಿಗೆಗಳಿಗೆ ಗೊತ್ತಿಲ್ಲ ಹಾಡೋದಕ್ಕೆ. ಸೊ ಅದಕ್ಕೆ ಅದು ಅಲ್ಲಿಗೆ ಸ್ಟಾಪ್ ಆಗಿದೆ. ಇಲ್ಲಿ ನಮ್ಮ ಅತ್ತೆ ಮನೆ ಕಡೆ ಇನ್ನೂ ಅಜ್ಜಿದಿರೋದಾರಲ್ಲ, ಅವರು ಹಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡೋಣ, ಮುಂದಕ್ಕೆ ಆದರೆ ಕಲ್ತ್ಕೊಂಡು ನಾವು ಹಾಡೋದು ಅಷ್ಟೇನೆ, ಇನ್ನೇನಿಲ್ಲ. ಸೊ ಇಲ್ಲಿ ಅರ್ಶಿನ ಎಲ್ಲ ಹಚ್ಚಾದ್ಮೇಲೆ ಫಸ್ಟು ಏನಪ್ಪ ಇಲ್ಲಿ ಪ್ರೊಸೀಜರ್ ಅಂತಂದರೆ, ಫಸ್ಟ್ ಬಂದು ಕಳಸಕ್ಕೆ ನಾವು ಅರ್ಶಿನ ಹಚ್ಚಿ, ಅದಾದಮೇಲೆ ಹುಡ್ಗಂಗೆ ಹಚ್ಚಿ, ಇಲ್ಲಿ ಪಕ್ಕದಲ್ಲಿ ಒಂದು ಸೇರು ಇಟ್ಟಿದ್ದಾರೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಆ ಸೇರು ಬಂದು ಹುಡುಗಿ. ಸೊ ಹುಡುಗಿನೂ ಪಕ್ಕದಲ್ಲೇ ಕೂರಿಸಿ ಅದು ಅವ್ರಿಗೂ ಅರ್ಶಿನ ಹಚ್ಚಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅವ್ರಿಗೂ ಶಾಸ್ತ್ರ ಮಾಡುವಂಥದ್ದು. ಆ್ಯಂಡ್ ಹುಡುಗಿ ಮನೆ ಕಡೆನೂ ಅಷ್ಟೇನೆ, ಹುಡುಗಿನ ಕೂರಿಸಿದಾಗ ಪಕ್ಕದಲ್ಲಿ ಒಂದು ಏನಂತಾರೆ ಅದಕ್ಕೆ, ಸೇರನ್ನ ಇಟ್ಟು ಅದರೊಳಗೆ ಅಕ್ಕಿ ತುಂಬಿ, ಅದೇ ಸೇರು ಅಂದರೆ ನಿಮಗೆ ಗೊತ್ತಾಗತ್ತಲ್ಲ, ಅದಕ್ಕೂ ಕೂಡ ಕಂಕಣ ಕಟ್ಟಿ ಅದನ್ನು ಹುಡುಗ ಅಂತ ಅಂದ್ಬಿಟ್ಟು ಹುಡುಗಿ ಮನೆ ಕಡೆ ಕೂರಿಸ್ತಾರೆ, ಹುಡುಗನ ಮನೆ ಕಡೆ ಈ ಥರ. ಸೊ ನಮಗೂ ಅದೇ ಥರನೇ ಮಾಡಿದರು, ನನಗೆ ಇವಾಗೆಲ್ಲ ರಿಕಾಲ್ ಆಗ್ತಾ ಇದೆ. ಆ್ಯಂಡ್ ಬೀರೇಶ್ಗಂತೂ ತುಂಬ ಏನಾದರೂ 3 ಡೇಸ್ ಮುಂಚೆನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇವ್ರಿಗೆ 1 ಡೇ ಮುಂಚೆ ಮಾಡಿದ್ದಷ್ಟೇ, ಇವ್ರ ಮನೇಲಿ ಒಂದೇ ಮಾಡಿದ್ದು. ಬೀರೇಶ್ಗೆ ತುಂಬ ಜಾಸ್ತಿ ಇತ್ತು, ನನಗೂ ಒಂದು ಎರಡು ಮೂರು ಸತಿ ಆಗಿಬಿಟ್ಟಿದೆ. ಬೀರೇಶ್ಗೂ 3 ಸತಿ ಅರ್ಶಿನ ಹಚ್ಚಿದ್ದಾಗಿದೆ. ಸೊ ಇವ್ರು ಬಂದು ಹುಡುಗ ಇದ್ದಾರಲ್ಲ ಅವರ ಅತ್ತಿಗೆ, ಅಂದರೆ ನಮ್ಮ ಅಕ್ಕ ಅಂತಲೇ ಹೇಳ್ಬೋದು. ಸೊ ಅವ್ರ ಹೆಸರು ರಂಜಿತಾ ಅಂತ. ಆ್ಯಂಡ್ ಅವರು ಕೂಡ ಅರ್ಶಿನ ಹಚ್ತಾ ಇದ್ದಾರೆ. ನೆಕ್ಸ್ಟು ಅವ್ರ ಹಸ್ಬೆಂಡು, ಅದಾದಮೇಲೆ ನಾನು. ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದೀನಿ ಇಲ್ಲಿ, ಎಲ್ಲರದು ತೊಗೊಳೋದಕ್ಕಾಗಲಿಲ್ಲ ನನ್ನ ಕೈಲಿ, ಆ್ಯಂಡ್ ಎಲ್ಲರದು ಹಾಕೋದಕ್ಕಾಗಲಿಲ್ಲ, ಸ್ವಲ್ಪ ಜನದ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇನೆ. ಹಾಕದೇ ಇರೋರು ಮತ್ತೆ ಬೇಜಾರು ಮಾಡ್ಕೊಬೇಡಿ, ಯಾಕಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ ವೀಡಿಯೋ. ಆಲ್ರೆಡಿ ಇದು ಲಾಂಗ್ ಆಗಿದೆ. ನಾನು ಅಂದ್ಕೊಂಡೆ ಇನ್ನೂ ಏನದು ಮದುವೆದಿದೆ ಅಲ್ವಾ, ಅದು ತುಂಬ ಲಾಂಗ್ ಆಗುತ್ತೆ ಅಂತ, ಬಟ್ ಮದುವೆದಿರಲಿಲ್ಲ ನಾನು ಹೋಗದೇ ಇರೋ ಕಾರಣಕ್ಕೆ.
ಸೊ ಯಾರು ಏನು ಅಂದ್ಕೊಬೇಡಿ. ಆ್ಯಂಡ್ ಇನ್ನೊಂದೇನಂತಂದರೆ, ಎಲ್ಲ ಆದಮೇಲೆ, ಅಂದರೆ ಅರ್ಶಿನ ಎಲ್ಲ ಹಚ್ಚಾದ್ಮೇಲೆ ಅವ್ರಿಗೆ ಅಲ್ಲಿ 3 ತಟ್ಟೆ ಇಟ್ಟಿರ್ತಾರೆ. ಅಂದರೆ ಎಲಡಿಕೆ ಬಾಳೆಹಣ್ಣು ಮತ್ತು ಅರ್ಶಿನ ಕುಂಕುಮದ್ದು ಮತ್ತು ಇನ್ನೊಂದು ತಟ್ಟೆ ಇಟ್ಟಿರ್ತಾರೆ. ಅದನ್ನೆಲ್ಲ ಅಂದರೆ ಕೈ ಮುಕ್ಕೊಬೇಕು ಅವರು. ಸೊ ಈ ಥರ ಎಲ್ಲ ಇರುತ್ತೆ. ಇದಾದಮೇಲೆ ಇನ್ನೂ ಒಂದು ಶಾಸ್ತ್ರ ಬರುತ್ತೆ, ಅದು ಏನು ಅಂತ ಅಂದ್ಬಿಟ್ಟು ನೀವೇ ಮುಂದಕ್ಕೆ ಹೋಗ್ತಾ ನೋಡಿ. ಅದ್ರ ಬಗ್ಗೆ ನನಗೆ ಏನು ಅಂತ ಇದುವರೆಗೂ ಗೊತ್ತಾಗಿಲ್ಲ. ಗೊತ್ತಾದರೆ I tell you people ಏನದು ಅಂತ ಅಂದ್ಬಿಟ್ಟು. ಏನಿಲ್ಲ, ನಾನು ಅದು ಬಂದಾಗ ಹೇಳ್ತೀನಿ, ಓಕೆನಾ? ಇವಾಗ ಅರ್ಶಿನ ಹಚ್ಚೋದು ನೋಡಿ. ಆ್ಯಂಡ್ ಅವ್ರು ಹೇಗೆ ಹಾಡು ಹೇಳ್ತಾರೆ ಅದನ್ನು ನೋಡಿ, ದೊಡ್ಡವ್ರು ಹೆಂಗೆ ಹಾಡು ಹೇಳ್ತಾರೆ ಅಂತ ಅಂದ್ಬಿಟ್ಟು.
ಸಾಸೆವು ಅಲ್ಲಿಗೋಗು ಕಳ್ಸಿರ್ತಕ್ಕೆ. ಏಯ್ ಕುಕ್ಕ ಕುಕ್ಕರ್ಗಲಾಗೆ.
ದುಡ್ಡು ಯಾಕಮ್ಮ ಮಗನೇ, ದುಡ್ಡು.
ಕೊಂಬರಿಸಿಣ ಬಂದ ಸನ್ನೆ ಮಾಡಲು
ಏ ತಾಯಿ, ಒಂದ್ ತೊಟ್ಟು ನೀರ್ ಬಿಟ್ಕೊಳ್ಳಿ ಬಳಕೆ, ಒಂದು ತೀರ್ಥ ಬಿಟ್ಕೊಳ್ಳಿ.
ಆ್ಯಂಡ್ ನಾನು ಹೇಳಿದ್ನಲ್ಲ, ಇದೇ ಅದು ಶಾಸ್ತ್ರ. ಯಾರು 5 ಜನ ಏನದು ಭತ್ತ ಕೊಟ್ಟಿರ್ತಾರಲ್ಲ, ಅವ್ರು ಬಂದು ಈ ಶಾಸ್ತ್ರನ ಮಾಡೋ ಅಂಥದ್ದು. ಏನಿಲ್ಲ, ಅಕ್ಕಿ ಇಟ್ಕೊಂಡಿರ್ತಾರೆ, ಅವರು ಸಾಂಗ್ ಆಡ್ತಾರೆ. ಅದನ್ನು 3 ಜನ ಅಂದರೆ ಇದು ಕಳಶದ ಮೇಲೆ ಮತ್ತು ಹುಡುಗನ ಮೇಲೆ ಮತ್ತು ಹುಡುಗಿ ಮೇಲೆ 3 ಜನದ ಮೇಲೂ ಆ ಥರ ಇಟ್ಕೊಂಡು ಏನೋ ಸಾಂಗ್ ಹಾಡ್ತಾರೆ, ಏನೋ ಕೈ ಅಲ್ಲಾಡಿಸ್ತಾ ಇರಬೇಕು. ಸೊ ನನಗೆ ಇದಷ್ಟೇ ಗೊತ್ತು, ಬೇರೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ. ಇನ್ ಕೇಸ್ ನಾನು ತಿಳ್ಕೊಂಡು ನಿಮ್ಮೆಲ್ಲರಿಗೂ ಹೇಳೋಕ್ಕಾದರೆ ಹೇಳ್ತೀನಿ, ಇಲ್ಲ ಅಂತಂದರೆ ಗೊತ್ತಿಲ್ಲ. ನೆಕ್ಸ್ಟ್ ನನ್ನ ಮೈದನ ಮದುವೆನಲ್ಲಿ ಈ ಥರದ್ದೆಲ್ಲ ನೋಡಿದಾಗ ಆವಾಗ ಗೊತ್ತಾಗತ್ತೆ ಅನಿಸುತ್ತೆ. ಸೊ ಸಾಂಗ್ ಏನು ಏನು ಎತ್ತ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡಿ ನೀವು.
ಬಾತಿಂಗ ಸರು ಸಾಂತ್ ಮುತ್ತಪ್ಪನವ್ರು ಕಟ್ಸಿದ್ ಕಲ್ಯಾಣ.
ಏ ಕೈ ಬಿಡ್ಬೇಡ್ರಿ.
ಹಂಗೆ ಬರ್ರಿ ಪ್ರತಿಮಾ.
ಹಂಗೆ ಇದೇ ಹಿಂಗಲ್ಲ.
ಅವ್ರು ಎಳ್ಕಂತ ಅವ್ರು ಮ್ಯಾನೇಜ್ ಮಾಡ್ಲಿ.
ಏ ಏ ಚಂದ್ರಮ್ಮ,
ಕೈ ಬಿಡಂಗೆ ಇಲ್ಲ, ಅಕ್ಕಿನೂ ಬಿಡ್ಬಾರ್ದು, ಲಾಸ್ಟಲ್ಲಿ ಬಿಡ್ಬೇಕು.
ಅನಕ ಬೆನಕ
ರೋಬೋರೇಕೆ ಪಂಚೆ ತೇನೆ ಪಾಣಿ ಪೀಠವನ್ನ ಬಂಡಿ ಮುತ್ತಿನುಂಡೆ ಹತ್ತಗ ನೀರ ಇತ್ತಗ ತಿರುವಿ ಇಲ್ ಬರೋ ನೀರ ಹಳ್ಳಕ್ಕೆ ತಿರುವಿ ಪತ್ಪತ್ರೆ ನೀರು ಪಾದವ ತೊಳೆದು ಬರುವ ನೀರಾಗೆ ಮಕ್ಕೊಂದ ಮಾಡಿ ಬರಪ್ಪ ಬರಲಿಂಗ ಬಲಗಲ್ಲ ಬಲಗಾಲ ಮುಂದಾಗೆ ಬಲದಲ್ಲೇನ ಕಂಡೆ ಬ್ರಹ್ಮದೇವನ ಕಂಡೆ ಎಡದಲ್ಲೇನ ಕಂಡೆ ಈರ ಸೂರನ ಕಂಡೆ ಈರ ಸೂರನ ಕೈಲಿ ಏನೇನೋ ನೀ ಕಂಡೆ ಹೋದ ಒಂದೇ ಕಂಡೆ ಬತ್ತ ಕಂಡೆ ಅದ್ಯಾರು ಸಾಕ್ಷಿ ಊರೇ ಸಾಕ್ಷಿ ಊರಾಗಿರುವ ಪಂಜೆ ಸಾಕ್ಷಿ ಮುಂದಲೇ ಮತ್ತಲ್ಲಿ ಚಂದುಳ್ಳಿ ಉಂಗಾರವೇ ಹರ ಹರ ಗಿರಿರಾಜರ ಕಲ್ಯಾಣವೇ.
ಸೋಬಾಕ್ ಸೋಬಾನ, ಸೋಬಾಕ್ ಸೋಬಾನ, ಸೋಬಾಕ್ ಸೋಬಾನ. ಹೇಳ್ರಿ ಬಾಯ್ ಬಾಳೆಹಣ್ಣಿ ಕವ್ರ ಕೊಡ್ಲಿ ಒಂದೊಂದ್ ಬಾಳೆಹಣ್ಣು ಒಂದೊಂದೇ.
ಸೋಮವಾರ ಸರಸ್ವತಿ ತಾಯಿ ಮದುವೆ ತಗೊಂಡು ನೆರೆಯರೆಲ್ಲ ಸೇರಿ ನಡೆದ ಮದುವೆ ಮಾಡಿ ಗೋಡೆ ಮ್ಯಾಗಳ ದ್ರೋಣಟ್ಟೆ ಬೆರವಣ್ಣ ಕೈಯ ಮುತ್ತಿಗೆ ಸಣ್ಣಳೆ ಬಂದ ಸಣ್ಣ ಮರಳಾಗೆ ಪನ್ನೀರ ಬಂದ ಪನ್ನೀರ ಕುಡಿಯಕ್ಕೆ ಆನೆಗಳೇ ಬಂದ ಆನೆಗಳ ಹಿಂದೆ ಅಚ್ಚಿನೇ ಬಂದ ಅಚ್ಚಿ ತಲೆ ಮೇಲೆ ತೊಟ್ಟಲ ನೋಡೆ ತೊಟ್ಟಲಾಗಿರುವ ಪುತ್ರನ ನೋಡೆ ಪುತ್ರನ ಕೈಲಿ ಬಟ್ಟಲ ನೋಡೆ ಬಟ್ಟಲಾಗಿರುವ ಬಾಳೆಣ್ಣ ನೋಡೆ ಬಾಳೆಣ್ಣ ತಿನ್ನಕ್ಕೆ ಗಿಣಿರಾಮ ಬಂದ ಗಿಣಿರಾಮನ ಒಡೆಯಕ್ಕೆ ಬ್ಯಾಟ್ಕಾರ ಬಂದ ಬ್ಯಾಟ್ಕಾರನ ಕೈಲಿ ಚೋಟುದ್ದ ಕುಡುಗೋಲು ಮಾರುದ್ದ ಹುಲ್ಲು ಮಚ್ಚುತ್ತ ಎಮ್ಮೆ ಪಂಚಮಕದ ಗಿಂಡಿ ಶೋಭಾನವೇ ಹರ ಹರ ಗಿರಿರಾಜರ ಕಲ್ಯಾಣವೇ. ಯಮನ ಪುರದಲ್ಲಿ, ಯಮನ ಪುರದಲ್ಲಿ ಆಡಿಗೊಲರ ಬೇಡಿಗೊಲರ ಬೇಡಿ ಜನವ ಕೊಡವರಂತೆ ಹಾಡು ಬಿಡನೆ ಬಾ ಕೃಷ್ಣ ರುಕ್ಮಿಣಿ ಆರತಿ ಒಡನೆ ಬಾ. ನಲ್ಲ ನಲ್ಲ ಸಸಿಗಳಂತೆ ಸಸಿಯ ಮೋದ ಬಾಲರಂತೆ ಸಸಿಯ ಮೋದ ಬಾಲರಂತೆ ನೇತ್ರೆ ಜಾನಕೀಗ ಜಾನಕೀಗ ಕೊಡವರಂತೆ ಹಾಡು ಬಿಡನೆ ಬಾ ಕೃಷ್ಣ ರುಕ್ಮಿಣಿ ಆರತಿ ಒಡನೆ ಬಾ. ಕೌರವರಂತೆ ಪಾಂಡವರಂತೆ ನಾಟ ನಡುವೆ ಸೋದರಂತೆ ನಾಟ ನಡುವೆ ಸೋದರಂತೆ ಮುತ್ತಿನ ಪಟವ ಕಟ್ಟಬೇಕಂತೆ ರಾಜ್ಯವೆಲ್ಲ ಬಿಡಬೇಕಂತೆ ಹಾಡು ಬಿಡನೆ ಬಾ ಕೃಷ್ಣ ರುಕ್ಮಿಣಿ ಆರತಿ ಒಡನೆ ಬಾ.
ಸೊ ಇವಾಗ ಇದಕ್ಕೂ ಆರತಿ ಮಾಡೋದಕ್ಕೂ ಅವರು ಹಾಡು ಹೇಳಿದ್ರು. ಅವ್ರು ಹಾಡು ನಿಲ್ಸಿದ ಮೇಲೆ ನಾವು ಆರತಿ ಮಾಡಬೇಕು. ಸೊ ಫೈನಲಾಗಿ ಆರತಿ ಮಾಡಿ ಹುಡುಗ ಹುಡುಗಿನ ಇಬ್ಬರನ್ನೂ ಎಬ್ಬರಿಸ್ತಾರೆ. ಸೊ ಇದರಲ್ಲಿ ಏನು ಗೇಮ್ ಅಂತಂದರೆ, ಫಸ್ಟು ಹುಡುಗ ಎದೊಳ್ತಾನೆ ಹುಡುಗಿ ಎದೊಳ್ತಾಳ ಅಂತ ಅಂದ್ಬಿಟ್ಟೆ ಗೇಮು. ಹಿಂದೆ ಒಬ್ಬರು ನಿಂತಿದ್ರು ಹುಡುಗಿನ ಫಸ್ಟ್ ಎತ್ತೋದಕ್ಕೆ, ಅದರಲ್ಲಿ ಹುಡುಗ ಎದ್ಬಿಟ್ಟ. I think ಇದರಲ್ಲಿ ಬಂದಿಲ್ಲ ಅಂತ ಅನ್ಸುತ್ತೆ ಆ ವಿಡಿಯೋ. ಸುಮ್ಮನೆ ಆರತಿ ಮಾಡಿಬಿಟ್ಟು ಬೊಟ್ಟಿಡೋದಷ್ಟೇ. ಫಸ್ಟು ಕಳಶಕ್ಕೆ ಇಡಬೇಕು, ಅದಾದಮೇಲೆ ಹುಡುಗಂಗೆ, ಅದಾದಮೇಲೆ ಹುಡುಗಿಗೆ, ಈ ಥರ. ಅದೆಲ್ಲ ಇಟ್ಟಾದಮೇಲೆ ಹುಡುಗ ಹುಡುಗಿನ ಎಬ್ಬರಿಸೋದು. ಸೊ ಫಸ್ಟ್ ಯಾರು ಎದ್ದೊಳ್ತಾರೋ ಅವ್ರ ಮಾತನ್ನ ಇನ್ನೊಬ್ರು ಕೇಳ್ತಾರೆ ಜೀವನ ಪೂರ್ತಿ ಅನ್ನೋದೇ ಒಂದು ವಾಡಿಕೆ ಅಷ್ಟೇನೆ. ಸುಮ್ಮನೆ ಅದು ಫನ್ಗಾಗಿ ಮಾಡೋದು. ನೋಡಿ, ಇದರಲ್ಲಿದೆ ಗೊತ್ತಾಯ್ತು ಅನ್ಸುತ್ತೆ ನಿಮಗೆ. ಸೊ ಅದೆಲ್ಲ ಮುಗ್ದಾದ್ಮೇಲೆ ಅರ್ಶಿನ ಶಾಸ್ತ್ರ ಎಲ್ಲ ಆದಮೇಲೆ ಊಟಕ್ಕೆ ಎಲ್ಲರಿಗೂ ಕೊಡ್ತಾಯಿದ್ರು. ಅಷ್ಟರಲ್ಲಿ ಬಳೆದವ್ರನ್ನೂ ಕರೆಸಿದ್ರು. ಸೊ ನಾನು ಕೂಡ ಬಳೆ ತೊಡ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಈ ಸತಿ ಡಿಫ್ರೆಂಟಾಗಿರೋ ಕಲರ್ ತೋರಿಸ್ಕೊಂಡೆ. ಅಂದರೆ ಡಾರ್ಕ್ ಬ್ಲೂ ಕಲರು, ನನ್ನ ಡ್ರೆಸ್ ಕಲರ್ ಇದೆಲ್ಲ ಪ್ಯಾಂಟ್ ಕಲರು, ಅದೇ ಕಲರ್ ನಾನು ಬಳೆನ ತೊಡಿಸ್ಕೊಂಡಿದ್ದು. ಡಿಫ್ರೆಂಟಾಗಿತ್ತು. I think brown, maroon ಮತ್ತು ಬ್ಲ್ಯಾಕ್ ಮತ್ತು ಇನ್ಯಾವ ಕಲರು, ರೆಡ್ಡು ಅದೆಲ್ಲ ಇತ್ತು ನನ್ನ ಹತ್ರ. ಸೊ ಈ ಕಲರ್ ಇಲ್ಲ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ತೋರಿಸ್ಕೊಂಡೆ. ಹೆಂಗೂ ನಾನು ರಿಸೆಪ್ಷನ್ಗೆ ಚೇಂಜ್ ಮಾಡೇ ಮಾಡ್ತೀನಿ. ಸೊ ಅದಕ್ಕೆ ತೋರಿಸ್ಕೊಂಡಂಗೆ ಆಗುತ್ತೆ. ಕೈಲಿ ಇಸ್ಕೊಳ್ಳೋದಕ್ಕಿಂತ ತೋರಿಸ್ಕೊಳ್ಳೋದು ನಂಗೆ ತುಂಬಾ ಇಷ್ಟ. ಸೊ ಅವತ್ತೆಲ್ಲ ಕೈಯಲ್ಲೇ ಇತ್ತು. ನೆಕ್ಸ್ಟ್ ಡೇ ನಾನು ಬಿಚ್ಚಿದಂಥದ್ದು, ಕೆಲಸ ಎಲ್ಲ ಮಾಡಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು. ಸೊ ಇದನ್ನು ನಾನು ವೀಡಿಯೋ ಮಾಡಿಕೊಂಡೆ, ಒಂದು ನೆನಪಿಗಿರುತ್ತೆ ಅಂತ ಅಂದ್ಬಿಟ್ಟು. ನನಗೆ ಒಂಥರ ಖುಷಿ ಆಯಿತು. I think ತುಂಬ 3 ಇಯರ್ಸ್ ಆದಮೇಲೆ ನಾನು ಯಾವುದಾದ್ರೂ ಒಂದು ಮದುವೆ ಇವೆಂಟ್ ಅಟೆಂಡ್ ಮಾಡ್ತಿದ್ದೀನಿ ಅಂದ್ರೇ ಅದು ಇವ್ರದ್ದು. ಸೊ ನೆಕ್ಸ್ಟು ನೋಡಬೇಕು, ಇನ್ನು ನನ್ನ ಮೈದ್ನಂದು ಬರುತ್ತೋ ಫಸ್ಟು ಅಥವಾ ನಿವೇದಿತಂದು ಬರುತ್ತೋ ನನಗೂ ಗೊತ್ತಿಲ್ಲ. ಅದನ್ನು ಕೂಡ ನಾನು ನಿಮಗೆಲ್ಲ ಅಪ್ಡೇಟ್ ಕೊಡ್ತೀನಿ, ಏನಾಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಈ ಬಳೆ ಹಾಕಿದ್ಮೇಲೆ ಮತ್ತೆ ಕಪ್ಪು ಬಳೆ ಹಾಕ್ತಾರೆ. ಕಪ್ಪು ಬಳೆ ಹಾಕ್ಬಿಟ್ರೆ ನಾವು ತೆಗಿಯೋಂಗಿಲ್ಲ 1 ವೀಕ್ ಹತ್ತತ್ರ, ಅಂದರೆ ಮದುವೆ ಆಗೋವರೆಗೂ ತೆಗಿಯೋಂಗಿಲ್ಲ. ಸೊ ನಾನು ಇತ್ಕೊಂಡು ಕಪ್ಪು ಬಳೆ ಏನು ಬೇಡ, ನನ್ನ ಕೈಗೆ ಕೊಟ್ಬಿಡಿ ಅಂತ ಅಂದ್ಬಿಟ್ಟು ಕೈಗೆ ಈಸ್ಕೊಂಡೆ. ಯಾಕಂದರೆ ನೆಕ್ಸ್ಟ್ ಡೇ ಮತ್ತೆ ರಿಸೆಪ್ಷನ್ಗೆ ಚೇಂಜ್ ಮಾಡಬೇಕಿತ್ತಲ್ಲ, ಆ ಸೀರೆಗೆ ಈ ಬಳೆ ಸೂಟ್ ಆಗಲ್ಲ. ಸೊ ಅದೊಂದು ನನ್ನ ಕನ್ಸರ್ನ್ ಇದ್ದಿದ್ದು ಅಷ್ಟೇನೆ. ಸೊ ಬಳೆ ಎಲ್ಲ ತೊಡ್ಸ್ಕೊಂಡಾದ್ಮೇಲೆ ಮತ್ತೆ ನಾನು ಊಟ ಮಾಡಿಕೊಂಡು ಮನೆ ಕಡೆಗೆ ಹೊರಟೆ. ಸೊ ಇದು ನೆಕ್ಸ್ಟ್ ಡೇ, ಅಂದರೆ ಅವರ ರಿಸೆಪ್ಷನ್ದು ಒಂದು ವಿಡಿಯೋ ಆಗಿರುತ್ತೆ. ಸೊ ನಾನು, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲ ರೆಡಿಯಾಗಿ ಅವರ ಇವೆಂಟ್ಗೆ ಹೊರಟಿದ್ವಿ. ಅಂದರೆ ನಮ್ಮ ಪಕ್ಕದ ಊರಲ್ಲೇ ಇದ್ದಿದ್ದು ಚೌಟ್ರಿ. ಸೊ ತುಂಬಾ ಹತ್ತಿರ ಇತ್ತು ಆ್ಯಂಡ್ ಬೇಗನೆ ಹೋದ್ವಿ, ಒಂದು 6:30ಗೆಲ್ಲ. ಆದರೂ ಲೇಟಾಗಿತ್ತು, ಸ್ವಲ್ಪ ರೆಡಿ ಆಗೋದು ಲೇಟ್ ಆಯಿತು. ಆ್ಯಂಡ್ ಒಳಗೆ ಹೋದ್ವಿ, ಇನ್ನು ಯಾರೂ ಬಂದಿರಲಿಲ್ಲ. ಹುಡುಗ ರೆಡಿಯಾಗಿ ಆಲ್ರೆಡಿ ಫೋಟೋಶೂಟ್ ಮಾಡ್ತಿದ್ರು. ನಾವು ಹೋಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಹುಡುಗಿ ಕೂಡ ಬಂದರು ಫೋಟೋಶೂಟ್ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾನು ನನ್ನ ರಿಸೆಪ್ಷನ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಆಫ್ಟರ್ 3 ಇಯರ್ಸ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ.
ಅಂದರೆ ನಾನು ರೀಲ್ಸ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ನೀವು ನೋಡ್ಬೋದು ಈ ಸ್ಯಾರಿನ. ನನಗಂತೂ ತುಂಬ ಖುಷಿ ಆಯಿತು ಈ ಸ್ಯಾರಿ ಹಾಕ್ಕೊಂಡು. ಆಫ್ಟರ್ 3 ಇಯರ್ಸ್ ಹಾಕ್ಕೊಂಡಿದ್ದು. ನಾನು ಇಟ್ಕೊಂಡಿದ್ದೆ ಯಾವುದಾದ್ರೂ ಸ್ಪೆಷಲ್ ಮದುವೆಗೆ ಹಾಕ್ಕೊಬೇಕು ಅಥವಾ ನಮ್ಮ ಹತ್ರದಲ್ಲಿರೋರ ಮದುವೆಗೆ ಹಾಕ್ಕೊಬೇಕು ಅಂತ. ಸೊ ಫೈನಲಾಗಿ ಇವ್ರ ಮದುವೆಗೆ ಹಾಕ್ಕೊಂಡಿದ್ದೆ. ಬ್ಲೌಸ್ ಸ್ವಲ್ಪ ಟೈಟ್ ಆಗ್ತಿತ್ತು, ಬಟ್ ಆದರೂ ಬಿಚ್ಕೊಂಡಿದ್ದೆ. ಆ್ಯಂಡ್ ಇದು ನಮ್ಮ ಫ್ಯಾಮಿಲಿ ಜೊತೆಗೆ ಯಾರ್ಯಾರೋ ಸೇರ್ಕೊಂಡ್ಬಿಟ್ಟಿದ್ದಾರೆ, ಗೊತ್ತಿಲ್ಲ ಯಾರಂತ ಅಂದ್ಬಿಟ್ಟು ಎಲ್ಲ ಹಂಗಂಗೆ ಸೇರ್ಕೊತಾ ಇದ್ರು, because ಜಾಸ್ತಿ ಜನ ಬರ್ತಾಯಿದ್ರಲ್ಲ ಅದಕ್ಕೇ. ಸೊ ಬೀರೇಶ್ ಕೂಡ ಬಂದರು ಎಲ್ಲ ಕೆಲಸ ಮುಗಿಸ್ಕೊಂಡು. ಹಾಗೆ ಸ್ಟೇಜ್ ಮೇಲೆ ಹೋಗಿ ಒಟ್ಟಿಗೆ ಊಟ ಮಾಡಿಕೊಂಡು ಆಮೇಲೆ ನೈಟ್ ಇರಬೇಕು ಅಂತಲೇ ಪ್ಲ್ಯಾನ್ ಇದ್ದಿದ್ದು, ಬಟ್ ನನಗೆ ಯಾಕೋ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೊ ಅದಕ್ಕೆ ನಾನು ಮನೆಗೆ ಹೋಗ್ಬಿಟ್ಟೆ. ಸೊ ನೆಕ್ಸ್ಟ್ ಊಟಕ್ಕೆ ಹೋದ್ವಿ. ಊಟ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಮದುವೆಗೆ ಯಾರು ಮಾಡಿದ್ರಲ್ಲ ಭಟ್ರು, ಅವರೇ ಮಾಡಿದ್ದಿದ್ದು ಅಡುಗೆ ಎಲ್ಲನೂ ತುಂಬ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು ಆ್ಯಂಡ್ ಬೀರೇಶ್ಗೂ ಕೂಡ ಇಷ್ಟ ಆಯಿತು. ಸೊ ನಾವು ಬೇಗನೆ ಹೋಗ್ಬಿಟ್ವಿ ಊಟಕ್ಕೆ, ಯಾಕಂದರೆ ನಾವು ಯೂಶ್ವಲಿ 7 o'clockಗೆಲ್ಲ ತಿಂತೀವಲ್ಲ, ಸೊ ಅದಕ್ಕೆ ಸ್ವಲ್ಪ ಬೇಗನೆ ಹೋಗ್ಬಿಟ್ವಿ ನಾವು ಊಟಕ್ಕೆ. ಆ್ಯಂಡ್ ಇದು ಬಂದು ಮದುವೆ ಆದಮೇಲೆ ಮಾಡುವಂಥ ಶಾಸ್ತ್ರ, ಅಂದರೆ ಮನೆ ತುಂಬಿಸ್ಕೊಂಡಿದ್ದು ನೆಕ್ಸ್ಟ್, ಅಂದರೆ ಮದುವೆ ಆಗಿದ್ದು ನೆಕ್ಸ್ಟ್ ಡೇ. ಮದುವೆ ಆಗಿದ್ದು ಇವ್ರದ್ದು ಗುರುವಾರ, ಶುಕ್ರವಾರ ಈ ಥರ ಏನದು ಚಪ್ರದ ಕೆಳಗೆ ನೀರು ಹಾಕ್ತಾರೆ ಹೆಣ್ಣಿಗೆ ಗಂಡಿಗೆ ಇಬ್ರಿಗೂ. ನೀರು ಹಾಕಿ ಅದಾದಮೇಲೆ ಬಂದು ಅವರಿಬ್ಬರು ರೆಡಿಯಾಗಿ ಇಲ್ಲಿ ಆರತಿ ಮಾಡ್ತಾಳೆ ಹುಡುಗಿ ಹುಡ್ಗಂಗೆ, ಏನೋ ಮನೆಯೊಳಗೆ ಕರ್ಕೊಳ್ಳೋ ಥರ. I think ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಾನು ಹೇಳೋದಕ್ಕೆ. ಸೊ ಇಲ್ಲಿ ಏನಿದೆಯೋ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ನಡೀತಾ ಇತ್ತು. ಆ್ಯಂಡ್ ಹೇಳ್ಬಿಡ್ತೀನಿ ನಾನು ಯಾಕೆ ಬೆಳಗ್ಗೆ ಹೋಗಿಲ್ಲ ಅಂತ ಅಂದ್ಬಿಟ್ಟು. ಅದೇ ನನಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು, ಯಾಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸ್ಟಮಕ್ ಏಕಿತ್ತು. ಆ್ಯಂಡ್ ನೈಟೆಲ್ಲ ನಾನು ನಿದ್ದೆನೇ ಮಾಡಿಲ್ಲ ಲಿಟ್ರಲಿ. ನಾನು ಬೆಳಗ್ಗೆ ಹೋಗ್ಬೇಕಂತಲೇ ನಂದು ಧಾರೆ ಸೀರೆನ ಪ್ರೀ ಪ್ಲೀಟಿಂಗ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ನಾನು ಹೋಗೋದಕ್ಕೆ ಆಗಲಿಲ್ಲ. ಸೊ ಅದೊಂದು ಬೇಜಾರಿದೆ, ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ನಂದು ಏನಾದರೂ ಧಾರೆ ಸೀರೆ ಒಂದು ಸತಿನೂ ಹಾಕೊಳ್ಳೋಕ್ಕಾಗಲಿಲ್ಲ 3 ಇಯರ್ಸಲ್ಲಿ ಅಂತ ಬೇಜಾರಾಗ್ತಿದೆ. ಇನ್ನು ನೆಕ್ಸ್ಟ್ ಅದನ್ನು ಯಾವಾಗ ಹಾಕೋತೀನೋ ಗೊತ್ತಿಲ್ಲ, ನೋಡಬೇಕು. ಸೊ ಇವಾಗ ಕಮಿಂಗ್ ಟು the point, ಇವಾಗ ಹುಡುಗನ ಆರತಿ ಮಾಡಿ ಹುಡುಗಿ ಒಳಗೆ ಕರ್ಕೊತಾಳೆ. ಸೊ ಹುಡುಗಂಗೆ ಆರತಿ ಮಾಡಾದ್ಮೇಲೆ ಹುಡುಗ ಹುಡುಗಿಗೆ ಸ್ವಲ್ಪ ಅಮೌಂಟ್ ಕೊಡಬೇಕು ಅಥವಾ ಏನಾದರೂ ಗಿಫ್ಟ್ ಕೊಡಬೇಕಲ್ವಾ ಆರತಿ ಮಾಡಿ ಒಳಗೆ ಕರ್ಕೊಂಡ್ಮೇಲೆ. ಸೊ ಏನು ಕೊಟ್ಟರು ಏನು ಬಿಟ್ಟರು <laughs> ಅಂತ ನೋಡ್ಬೇಕಂತಂದರೆ ಅವರು ಅಮೌಂಟ್ ಕೊಟ್ಟರು, ಎಷ್ಟು ಏನು ಅಂತ ನನಗೆ ಗೊತ್ತಿಲ್ಲ. ಸೊ ಇದೆಲ್ಲ ಆದಮೇಲೆ ಹುಡುಗಂದು ಕಾಲು ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದಾದಮೇಲೆ ಮತ್ತೆ ಒಳಗೆ ಕರ್ಕೊಳ್ಳೋ ಅಂಥದ್ದು. ಆ್ಯಂಡ್ ಅದೇ ದಿನವೇ ಇದು ದಾಸಪ್ಪನ ಕರೆಸಿ ಅಲ್ಲಿ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿಸಿ ನಾಮ ಎಲ್ಲ ಇಟ್ಟು ಹುಡುಗ ಹುಡುಗಿಗೆ. ಆ್ಯಂಡ್ ಇದು ನನಗೆ ನೆನಪಾಗಿದೆ ಅಂದರೆ ನಮ್ಮ ಮದುವೆನೇ, because ನಮ್ಮ ಮದುವೆ ಟೈಮಲ್ಲೂ ಹಿಂಗೆ ಮಾಡಿದರು, ನನಗದು ಸ್ವಲ್ಪ ನೆನಪಾಯಿತು. ಆ್ಯಂಡ್ ಅಷ್ಟೇ ಮದುವೆ ಸೀರೀಸು. ಸೊ ನೆಕ್ಸ್ಟ್ ಬಂದರೆ ನಾನು ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ ಮಮ್ಮಿ ಮನೆಗೆ ಹೋಗಿದ್ದೆ. ಸೊ ಮಮ್ಮಿ ಮನೆಗೆ ಏನಕ್ಕೆ ಅಂತಂದರೆ ಸ್ವಲ್ಪ ವಿನೋತಂಗೆ ಶಾಪಿಂಗ್ ಮಾಡಬೇಕಾಗಿತ್ತು. ಅವಳದು ಕಾಲೇಜ್ ಸ್ಟಾರ್ಟ್ ಆಗಿದೆ, ಅವಳಿಗೆ ಡ್ರೆಸ್ಸಸ್ ಬೇಕಾಗಿತ್ತು. ಸೊ ಅದಕ್ಕೆ ನಾನಿಲ್ಲದೆ ಅವ್ರು ಯಾವ ಶಾಪಿಂಗು ಮಾಡೋಲ್ಲ, ಯಾವ ಡ್ರೆಸ್ಸು ತೊಗೊಳಲ್ಲ. ಸೊ ನಾನು ಹೋಗಲೇಬೇಕಿತ್ತು, ಅದಕ್ಕೆ ಹೋದೆ. ಸರಿ ಹಂಗೆ ಮಮ್ಮಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ. ಹೋಗಿದ ತಕ್ಷಣ ವಿನೋತ ಹೊಟ್ಟೆ ಹಸಿ, ಮನೇಲಿ ಏನೂ ಮಾಡಿರಲಿಲ್ಲ, ನಂಗೆ ಹೊಟ್ಟೆ ಹಸಿತಾ ಇದೆ ಅಂದ್ಬಿಟ್ಟು ಅಲ್ಲೇ ಹೋಟೆಲಲ್ಲಿ ತಿಂದ್ವಿ. ಆಲ್ಮೋಸ್ಟ್ 3:30 ಆಗಿತ್ತು, ನಾನು ಏನೂ ತಿಂದಿರಲಿಲ್ಲ. ಸೊ ಮಲ್ಲೇಶ್ವರಂಗೆ ಹೋಗಿದ್ದಿದ್ದು ನಾವು, ಡೈರೆಕ್ಟಾಗಿ ನಾನು ಮಲ್ಲೇಶ್ವರಂಗೆ ಹೋಗಿದ್ದೆ. ಸೊ ಮಲ್ಲೇಶ್ವರಂಗೆ ಹೋಗಿ ಅಲ್ಲೇ ಉಡುಪಿ ಗಾರ್ಡನಲ್ಲಿ ಊಟ ಮಾಡಿಕೊಂಡು ಮತ್ತು ನಾವು ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ಗೆ ಅಂತ ಹೋದ್ವಿ. ಅಲ್ಲಿ ಒಂದೆರಡು ಏನದು ರೀಲ್ಸಲ್ಲಿ ನೋಡಿದ್ದೆ, ಡ್ರೆಸ್ಸಸ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಯಾವ ರೇಂಜ್ಗೆ ಅಂದರೆ ರೋಡ್ ಸೈಡಲ್ಲಿ ಅದೇ ಬಟ್ಟೆ ಅದೇ ಸೇಮ್ ಕ್ವಾಲಿಟಿನೇ ಸಿಗುತ್ತೆ ಇನ್ನೂ ಕಮ್ಮಿ ಪ್ರೈಸ್ಗೆ. ಬಟ್ ಅವ್ರು ಅದೇ ಶಾಪಲ್ಲಿ ಇಟ್ಕೊಂಡು ಇನ್ನು ಡಬಲ್ ಆಗಿ ಮಾರ್ತಾರೆ. ಡಬಲ್ ಏನು ಡಬಲ್ ತ್ರಿಬಲ್ ಆಗಿಬಿಟ್ಟಿತ್ತು ಆ ಪ್ರೈಸು. ಸೊ ಅದಕ್ಕೆ ನಾವು ಬೇಡ ಅಂತ ಬಂದುಬಿಟ್ವಿ. ಇಲ್ಲೂ ಅದೇ ಸಿಗ್ತಿರ್ಬೇಕಾದ್ರೆ ನಾವು ಯಾಕೆ ಅಲ್ಲೇ ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ಆಮೇಲೆ ಎಲ್ಲೋ ಒಂದು ಕಡೆ ತೊಗೊಂಡ್ವಿ. ವಿನೋತಂಗೆ ಮೂರು ಜೊತೆನೋ ನಾಲ್ಕು ಜೊತೆನೋ ತೊಗೊಂಡ್ಲು ಅವಳು, ನಾನು ಒಂದು ಜೊತೆ ತೊಗೊಂಡೆ. I think ನಾನು ಇದ್ರದ್ದು ಏನದು ಏನೇನು ತೊಗೊಂಡ್ವಿ, ಏನು ಶಾಪ್ ಮಾಡಿದ್ವಿ ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ ತೋರ್ಸೋದಕ್ಕೆ. ತುಂಬ ಎಕ್ಸಾಸ್ಟ್ ಆಗಿಬಿಟ್ಟಿತ್ತು ಆವತ್ತಿನ ದಿನ. ಮತ್ತು ನೆಕ್ಸ್ಟ್ ಡೇ ನಾನು ವಾಪಸ್ ನಮ್ಮ ಮನೆಗೆ ಬಂದುಬಿಟ್ಟಿದ್ದೆ. ಸೊ ಅದೇನೂ ತೋರ್ಸೋದಕ್ಕೆ ಆಗಲಿಲ್ಲ. ಆ್ಯಂಡ್ ಈಗೀಗಂತೂ ಎಲ್ಲ ಸೈಜಸ್ ಡ್ರೆಸ್ಸಸ್ನೂ ಇಡ್ತಿದ್ದಾರೆ. ಅಂದರೆ ರೋಡ್ ಸೈಡಲ್ಲಿ ಎಲ್ಲ, ಅಂದರೆ ನಾವು ಅಂದ್ಕೊತೀವಿ ಅಷ್ಟೇ ರೋಡ್ ಸೈಡಲ್ಲಿ ಮಾರ್ತಾರೆ ಅಂತ ಅಂದ್ಬಿಟ್ಟು, ಬಟ್ ಇನ್ನೂ ಚೆನ್ನಾಗಿ ಬಟ್ಟೆ ಕ್ವಾಲಿಟಿ ಸಿಗೋದೇ ಅಲ್ಲಿ ಅಂತ ನನಗನ್ಸುತ್ತೆ. ಸೊ ಅಲ್ಲಿ ತೊಗೊಳ್ಳೋದೇ ಬೆಟರು ನನ್ನ ಪ್ರಕಾರ. ಈ ಮಲ್ಲೇಶ್ವರಮಿಗೆ ಬಂದುಬಿಟ್ರೆ ಅದೇ ಬೆಸ್ಟ್ ಪ್ಲೇಸ್ ತೊಗೊಳೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಯಾವಾಗಲೂ ಇಲ್ಲಿಗೇನೆ ಬರೋದು. ಆ್ಯಂಡ್ ಇನ್ನೊಂದೇನಂತಂದರೆ ನಾವು ಸುಮ್ಮನೆ ಹಿಂಗೆ ಗಿರಿಜಾ ಸಿಲ್ಕ್ಸ್ಗೆ ಹೋದ್ವಿ, ಸ್ಯಾರಿ ನೋಡೋಣ. ನನಗಿಷ್ಟ ಇರಲಿಲ್ಲ ನೋಡೋದಕ್ಕೆ, because ಏನಕ್ಕೆ ಇವಾಗ ಯಾವ ಇವೆಂಟು ಇಲ್ಲ ಏನೂ ಇಲ್ಲ, ಸುಮ್ಮನೆ ಏನಕ್ಕೆ ತೊಗೊಳೋದು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ನಮ್ಮಿ ಬಾ ಬಾ ನೋಡೋಣ ನೋಡೋಣ ಅಂತ ಕರ್ಕೊಂಡೋದ್ರು. ನಮ್ಮಮ್ಮಿಗೆ ಯಾಕೋ ಈ ನಡುವೆ ಯಾವುದಾದ್ರು ಬನಾರಸಿ ಸಿಲ್ಕ್ ಸ್ಯಾರೀಸ್ ಇಷ್ಟ ಆಗಿಬಿಟ್ಟಿದೆ. ಸಿಲ್ಕ್ ಸ್ಯಾರಿ ಅಂತಲ್ಲ, ಬನಾರಸ್ ಸ್ಯಾರೀಸು. ಸೊ ಅದನ್ನ ನೋಡೋಣ ಅಂತ ಹೋದ್ವಿ. ನೋಡಿದ್ರೆ ಬನಾರಸಿ ಸಿಲ್ಕ್ ಸ್ಯಾರೀಸು ನಮ್ಮ ಮಮ್ಮಿಗೆ ಅಷ್ಟೊಂದು ಲೈಕ್ ಆಗಲಿಲ್ಲ. ಅದೇ ಥರ ಪ್ಯಾಟ್ರನಲ್ಲಿ ಬೇರೆ ಸೀರೆನ ತೊಗೊಂಡ್ರು. ಸೊ ನನಗೂ ಕೊಡಿಸಿದ್ರು ಗೌರಿ ಹಬ್ಬಕ್ಕೆ ತಗೋ ಅಂತ ಅಂದ್ಬಿಟ್ಟು. ಸೊ ಗೌರಿ ಹಬ್ಬಕ್ಕೆ ನನಗೆ ಮಮ್ಮಿಗೆ ಇಬ್ರಿಗೂ ಒಂದೇ ಥರನೇ ತೊಗೊಂಡು, ಮಮ್ಮಿಗೆ ಅಜ್ಜಿ ಕೊಡಿಸ್ತಾರೆ, ನನಗೆ ನಮ್ಮ ಮಮ್ಮಿ ಕೊಡಿಸ್ತಾರೆ. ಸೊ ಇದೇ 3 ಇಯರ್ಸಿಂದ ನಡೀತಾ ಇರೋದು. ಆ್ಯಂಡ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊಟ್ಟೆ ಹಸಿತಾಯಿತ್ತು ಅಂದ್ಬಿಟ್ಟು ಅಲ್ಲೇ ಒಂದು ಬರ್ಗರು ಎಲ್ಲ ತಿನ್ಕೊಂಡು, I think ಈ ಪ್ಲೇಸ್ ಗೊತ್ತಿರುತ್ತೆ ನಿಮಗೆ ಮಲ್ಲೇಶ್ವರಂ ಸುತ್ತೋರಿಗೆ. ಜೊತೆಗೆ ಫ್ರೆಂಚ್ ಫ್ರೈಸ್ ಕೂಡ ಆರ್ಡ್ರ್ ಮಾಡಿ ತಿಂದ್ವಿ. ಆಮೇಲೆ ಅದ್ರ ಆಪೋಸಿಟ್ ಬಜ್ಜಿ ಸೆಂಟರ್ ಇದೆ, ತುಂಬ ಫೇಮಸ್ ಅದು ಮಲ್ಲೇಶ್ವರಂಗೆ. ಅಲ್ಲೂ ಕೂಡ ಒಂದೆರಡು ಬಜ್ಜಿ ತಿನ್ಕೊಂಡು ಲೈಟಾಗಿ ಸ್ನ್ಯಾಕ್ಸ್ ಥರ ಊಟ ಮಾಡಿದ್ವಲ್ಲ, ಸುತ್ತಾಡಿ ಸ್ವಲ್ಪ ಸುಸ್ತಾಗಿತ್ತು ಜಾಸ್ತಿನೇ, ಲೈಟಾಗಿ ಸ್ನ್ಯಾಕ್ಸ್ ಥರ ತಿನ್ಕೊಂಡು ಮತ್ತೆ ನಾವು ಮನೆಗೆ ಹೊರಟಿದಂಥದ್ದು. ಹೋಗ್ತಾ ಹಂಗೆ ನಾವು ಇನ್ನು ಗೋ ಕಲರ್ಸು ಮತ್ತು ಅಲ್ಲೆಲ್ಲ ಹೋಗಿದ್ವಿ. ಬಟ್ ಅದ್ಯಾವುದು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಸೊ ಯಾ, ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇದೆಲ್ಲ ತಿನ್ಕೊಂಡು ಮತ್ತೆ ನಾವು ವಾಪಸ್ ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಯಾವುದೇ ರೀತಿಯಾದ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ ನನ್ನ ಕೈಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.